ಬಾಜಿನಿ ಬಾಜಿನಿ ಹಿಂಗೆ.
ನೋಡಿ ಫ್ರೆಂಡ್ಸ್, ಮನೆ ಇಲ್ಲೇ ಹಿಡ್ದಿದ್ದಾನೆ, ಮತ್ತೆ ತಿರ್ಗಾ ಸಿಕ್ಕಿದೆ. ಏನು ಜಾಸ್ತಿ ಗಲಾಟೆ ಮಾಡ್ತಾ ಇದೆ, ಸೌಂಡು ಭಯಂಕರ. ಮಂಡ್ಲದಾವು ತಿರ್ಗಾ ಹಿಡಿತಾವನೆ. ಇದೇ ಜಾಗದಲ್ಲಿ ಮನೆ ದಿನ ವೀಡಿಯೋ ಮಾಡಾಕಿದೆ, ಮತ್ತೆ ಹಿಡಿತಾವನೆ ಅಲ್ಲೇನೆ. ಇನ್ನೊಂದು ಬಂದಿದೆ, ಭಯಂಕರ ಸೌಂಡ್ ಮಾಡ್ತಿದೆ. ನೋಡಿ ಇಲ್ಲಿ ಏನು ಕಚ್ತಿದೆ, ಏನು ಸಿಟ್ಟಿದೆ ಅಂತ ಭಯಂಕರ ಕಚ್ತಾ ಇದೆ.
ನೀಟಾಗಿ ಸಾಕಾಯ್ತಿಲ್ಲ ಗುರು.
ತೂಕ ಜಾಸ್ತಿ ಆಯ್ತಾ? ಬಾ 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 ಬಾ.
ಸತ್ತೋಗತ್ತ ಆಳ್ ಬಿದ್ದಿ ಸುಟ್ಟಾಕ್ಬಿಟ್ಟೈತೀನಿ.
ಏನು ಸೈಜ್ ಇರೋದು, ಸಿಕ್ಕಾಪಟ್ಟೆ ರಿಸ್ಕ್ ಕೊಡ್ತಾ ಇದೆ, ಆಯ್ತಾನೆ ಇಲ್ಲ ಎತ್ತಕ್ಕೆ.
ಕ್ಯಾನಿಗೆ ನಮ್ಮ ಅಪ್ರಾಣೆ ಆಗಲ್ಲ ಅನ್ಕೋತೀನಿ ಗುರು. ಕ್ಯಾನಿಗೆ ನಮ್ಮ ಅಪ್ರಾಣೆ ಆಗಲ್ಲ.
ಹಾಂ, ಒದ್ದಾಡ್ತಾವನೆ ನಮ್ಮ ಹುಡುಗ ಹಿಡಿಯೋಕೆ, ಐತಲ್ಲ ಅವನ ಕೈಲಿ.
ಲೋ, ಒಂದ್ ಇದಿಲ್ವಾ ಪೈಪು?
ಏನ್ಕೋ
ಇನ್ನೊಂಚೂರು ಮುಂದಕ್ಕೆ ಇಡ್ತಾಳ.
ಸ್ವಲ್ಪ ಮುಂದೆ ಹಿಡಿಬೇಕಾಯ್ತು. ಬಾ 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 ಲೋ
ಏಯ್ ಹೋಗ್ ಒಳಿಕೆ.
ಬಗ್ಗೆ ಹಿಡ್ಕೊಳ್ಳಲು
ಏನು ಹೋಗ್ತದಲ್ಲ ಇದು? ಹಿಂದೆ ಮೈಯೇ ಜಾಸ್ತಿ ಭಾರ ಇದು ಗುರು.
ಯಾ ದಪ್ಪ ಆಯ್ತಲ್ಲ ಅದು, ಅದಕ್ಕೇನೆ. ಹ್ಮ್ ಹಂಗ.
ಏಯ್ ಹೋಗ್ ಹೋಗ್.
ಏನು ಸತಾಯಿಸಾಯ್ತಾ?
ಮಲ್ಲದಾವು.
ಏನು ಆಡ್ತದ ನೋಡು ಒಳಗೆ ಹೋಗೋಕ್ಕೆ.
ಹಿಡ್ಕೊಳ್ಳೋ.
ಹ್ಞೂ, ಅದು ಇನ್ನಷ್ಟು ಕಿತ್ಕೊಳ್ಳ.
ಕೊಡ್ಲಾ ಅದು?
ಎತ್ಕೊಳ್ಳ ಎತ್ಕೊಳ್ಳ, ಹಿಂದೆ ಕಡೆ ಇಟ್ಕೊಳ್ಳೋ. ಅದು ತೂಕಕ್ಕೆ ಅದು ಹಂಗೆ ಆಯ್ತಿಲ್ಲ.
ಹ್ಞೂ,
ಇದು ದಪ್ಪಿದು ಅವಾಗಿರ್ದೆ ಸಣ್ಣ ಮರಿ. ಅವಾಗ್ಲೂ ಇಲ್ಲೇ ಇದ್ದಿದ್ಯಾ?
ಓಯ್ ಬಿಗಿ ಹಿಡ್ಕೊಂಬನ ಬಲಗೈದು.
ಏ ಮಡ್ಗ ಹೊಡ್ದಾಕ ಹಂಗೆ ತೆಗೆ, ಹಂಗೆ ಹೊಡ್ದಾಕ.
ಹೊಡಿ ಹಂಗಿದ್ರೆ ನಾನೇ ಕಣೆ ಹಿಡಿಬೇಕು.
ಹಾ, ಏ ಹೊಡ್ದಾಕೋದಲ್ಲ, ಅದ್ ಬೇರೆ ಬಿಡು.
ಹೊಡಿ ಹಂಗಿದ್ರೆ ನಾ ಹಿಡಿತೀನಿ.
ಏ ಹೋಗೋದು ಬರಲ್ಲ, ಸುಮ್ಮನೆ ಹಿಡ್ಕೊ ಹಿಡ್ಕೊ ಹೊಡ್ದ ಯಾಕೆ ಹೊಡ್ದಾಕ ಸುಮ್ಮನೆ ತೆಗೆ. ತಿರ್ಗಿ ಆಡ್ಕ ಹಿಡ್ಕೊಂಡು ಬಿಟ್ಕಿಟ್ಟಿಯ.
ಹೊಡಿ ಹೊಡಿ ಹಂಗಿದ್ರೆ ನಾ ಯಾಕೆ ಹಿಡಿಬೇಕು?
ಬಿಡಕ್ಕೆ ಮಾಡ್ತಿರೋದು ಇವಾಗ ಅವನು. ಹಾ ಸರಿ ಬಿಡಕ್ಕೆ, ಸುಮ್ಮನೆ ತಿರ್ಗಾ ಆ ಕಡೆ ತಿರ್ಗಾ ಬರಲ್ಲ ರೋಡಲ್ಲಿ.